ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನಿನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೊಂದು ಎಂಕರೇಜ್ಮೆಂಟ್ ಸಿಗತ್ತೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನಿವತ್ತು ಇತ್ತೀಚಿನ ಮಕ್ಕಳುಗಳಿಗೆ ಆಟಿಸಮ್ ಅನ್ನೋ ಪ್ರಾಬ್ಲಮ್ ಬರ್ತಾಯಿದೆ, ಯಾಕೆ ಬರ್ತಾಯಿದೆ? ಹಿಂದಿನ ಕಾಲದಲ್ಲಿ ಯಾವುದೇ ಒಂದು ಮಕ್ಳುಗಳಿಗೂ ಆಟಿಸಮ್ ಅನ್ನೋದು ಬರ್ತಾ ಇರಲಿಲ್ಲ, ಆ ಒಂದು ಸಮಸ್ಯೆ ಅನ್ನೋದೇ ಗೊತ್ತಿರಲಿಲ್ಲ. ಇತ್ತೀಚೆಗೆ ಯಾಕೆ ಬರ್ತಾಯಿದೆ ಆ ಸಮಸ್ಯೆ ಅನ್ನೋದು ಮಕ್ಳುಗಳಿಗೆ ಅನ್ನೋದು ನಾನು ಇವತ್ತು ಹೇಳೋಣ ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಈ ಆಟಿಸಮ್ ಅನ್ನೋದು ಇತ್ತೀಚಿನ ಮಕ್ಕಳುಗಳಿಗೆ ಬರ್ತಾ ಇರೋದು, ಅದು ಜಾಸ್ತಿ ಆಗಿಬಿಟ್ಟಿದೆ ಇವಾಗ ಇವಾಗ. ಹಿಂದೆಲ್ಲ ಈ ಒಂದು ಸಮಸ್ಯೆ ಅನ್ನೋದು ಗೊತ್ತೇ ಇರಲಿಲ್ಲ, ಡಾಕ್ಟರ್ಸ್ಗೂ ಗೊತ್ತಿರಲಿಲ್ಲ, ತಂದೆ ತಾಯಿಗಳಿಗೂ ಗೊತ್ತಿರಲಿಲ್ಲ. ಈ ಒಂದು ರೋಗ ಮಕ್ಳುಗಳಿಗೆ ಬರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ. ಯಾಕೆ ಹಿಂದಿನ ಕಾಲದಲ್ಲಿ ಬರ್ತಿರಲಿಲ್ಲ ಮಕ್ಳುಗಳಿಗೆ ಅಂತಂದರೆ, ತಾಯಿ ಮನೆಯಲ್ಲೇ ಇದ್ದು ನೋಡ್ಕೊಳ್ಳೋಳು. ನೀವು ಒಂದು ಮಕ್ಕಳನ್ನ ನೋಡ್ಕೊಳ್ಳೋದೇ ಕಷ್ಟ ಆಗಿಬಿಟ್ಟಿದೆ ಈಗಿನ ತಾಯಿರಿಗೆ. ಹಿಂದಿನ ಕಾಲದಲ್ಲಿ ಐದೈದು ಹತ್ತತ್ತು ಮಕ್ಳುಗಳನ್ನ ಹಡಿಯೋರ್ರಿ. ಪ್ರತಿಯೊಂದು ಮಕ್ಕಳನ್ನು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾಯಿದ್ಲು ಅಂದರೆ ತಾಯಿ ಆದವಳು ನಿಜವಾಗ್ಲೂ. ಗಂಡಸೊಬ್ಬನೇ ದುಡಿತಾ ಇದ್ದಿದ್ದು ಆಗಿನ ಕಾಲದಲ್ಲಿ. ಹಿಂದಿನ ಕಾಲದಲ್ಲೆಲ್ಲ ಮುನ್ನೂರು ನಾನ್ನೂರು ಐನೂರು ಈ ಇಷ್ಟೇ ಬರ್ತಾ ಇದ್ದಿದ್ದು, ಸಂಬಳ ಏನು ಜಾಸ್ತಿ ಬರ್ತಿರಲಿಲ್ಲ. ಅದರಲ್ಲೇ ಜೀವನ ನಡೆಸೋಳು ಆಗಿನ ಕಾಲದಲ್ಲಿ ಹೆಣ್ಮಕ್ಳು. ಮಕ್ಕಳನ್ನ ಹೇಗೆ ನೋಡ್ಕೊಳ್ತಾ ಇದ್ಲು ರೀ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾ ಇದ್ಲು. ಹತ್ತು ಜನ ಮಕ್ಕಳನ್ನು ಕೂಡ ಯಾವುದೊಂದಕ್ಕೆ ಸಮಸ್ಯೆ ಆದರೂ ಹೋಗಿ ತಿಳ್ಕೊಂಡು ಮಾತಾಡೋಳು. ಅವರ ಮಕ್ಕಳನ್ನು ಖುಷಿ ಖುಷಿಯಾಗಿ ಇಡಬೇಕು ಅಂಥೇಳಿ ಏನು ಚೆನ್ನಾಗಿ ಕೇಳಿ ತಿಳ್ಕೊಂಡು ಪ್ರತಿಯೊಂದು ಕೇರ್ ಮಾಡ್ತಿದ್ಲು ರೀ. ಎಲ್ಲ ಮಕ್ಕಳನ್ನು ಒಂದೇ ರೀತಿ ನೋಡ್ಕೊಳ್ಳೋಳು ರೀ ಆಗಿನ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಇಬ್ಬರೂ ಗಂಡ ಹೆಂಡತಿ ಇಬ್ಬರೂ ದುಡಿತೀರ, ಲಕ್ಷ ಲಕ್ಷ ದುಡಿತೀರ, ಒಂದೇ ಮಗುನ ಹಡಿತೀರ. ಆ ಒಂದು ಮಗುನ ನೋಡ್ಕೊಳ್ಳೋಕ್ಕೂ ಕಷ್ಟ ಆಗ್ಬಿಟ್ಟಿದೆಯಲ್ರಿ ಈಗ. ಅದಕ್ಕೇ ಸಮಸ್ಯೆ ಬರ್ತಾ ಇರೋದು. ಆಟಿಸಮ್ ಅನ್ನೋದು ಯಾಕೆ ಬರ್ತಿದೆ ಅಂತೀರಾ? ಒಂದೇ ಮಗುನ ನೋಡ್ಕೋಬೋದಲ್ಲ ಪ್ರೀತಿಯಿಂದ, ಆಗ್ತಾಯಿಲ್ಲ. ಏ ನನ್ನ ಮಗು ಒಂದೇ ಒಂದು, ನನ್ನ ಒಂದೇ ಮಗು ಇರೋದು, ಚೆನ್ನಾಗಿ ನೋಡ್ಕೋಬೇಕು, ಕೇರ್ ಮಾಡಬೇಕು, ಆಸ್ತಿ ಮಾಡಬೇಕು, ಏನು ಕೇಳಿದ್ರು ಕಮ್ಮಿ ಮಾಡಬಾರ್ದು, ಅದಕ್ಕೆ ಏನು ಕೇಳಿದ್ರು ಎಲ್ಲ ಕೊಡಿಸ್ಬೇಕು, ಪ್ರತಿಯೊಂದನ್ನು ಕೊಡಿಸ್ಬೇಕು, ಇಲ್ಲ ಅಂತ ಅನ್ನಲೇಬಾರ್ದು ಅಂತ ಹೇಳ್ತೀರಾ, ದುಡಿತೀರ. ಆದರೆ ಅದಕ್ಕೆ ಒಂದು ಎರಡೂವರೆ ಮೂರು ವರ್ಷಕ್ಕೆ ತೋರಿಸ್ಬೇಕಾದಂಥ ಪ್ರೀತಿನೇ ನೀವು ತೋರಿಸ್ತಿಲ್ವಲ್ರೀ.
ಆ ಸಮಯದಲ್ಲಿ ನೀವು ಹತ್ತಿರ ಇರಬೇಕು, ಮಗು ಹತ್ತಿರ ಇರಲ್ಲ. ಹೋಗ್ತೀರಾ ಆಫೀಸ್ಗೆ, I T ಕಂಪ್ನಿಗೆ ಹೋಗ್ತೀರಾ, ಪ್ರೆಷರ್ ಇರುತ್ತೆ. ಏನಾದರೂ ಅದೇ ಅದರ ಅಂದರೆ ಮಗು ಒಂದು ಮನಸ್ಸಲ್ಲೇನೋ ಇರುತ್ತೆ, ಆ ಭಾವನೆನ ಹೇಳ್ಕೊಳ್ಳೋಕ್ಕೆ ಅಂತ ಬರತ್ತೆ ತಾಯಿ ಹತ್ರ. ಹೋಗು ಅಂತ ಗದರಿಸ್ಬಿಟ್ಟು ಕಳಿಸ್ಬಿಡ್ತೀರ. ಹೀಗಿದ್ದಾಗ ಅದು ಯಾರ ಹತ್ರ ರೀ ಹೇಳ್ಕೊಳ್ಬೇಕು? ತಾಯಿ ಹತ್ರ ಅಲ್ಲದೆ ಅಟ್ಲೀಸ್ಟು ನಿಮ್ಮ ಅತ್ತೆ ಮಾವನ ಜೊತೆ ಆದರೂ ಇರ್ತೀರಾ ನೀವು? ಇಲ್ಲ, ನಾ ಕೆಲ್ಸಕ್ಕೆ ಹೋಗ್ಬೇಕು, ನಮಗೆ ನೋಡ್ಕೊಳಕ್ಕಾಗಲ್ಲ, ಸಪ್ರೇಟ್ ಹೊಟ್ಟೋಗ್ತೀರಾ. ಮದುವೆ ಮದುವೆಗೆ ಮುಂಚೆನೇ ಹೇಳ್ಬಿಡ್ತೀರ ಗಂಡನ ಹತ್ರ, ನೀವು ನನ್ನ ಮದುವೆ ಆಗಬೇಕು ಅಂದರೆ ನಾವು ಸಪ್ರೇಟ್ ಇರಬೇಕು ಅಂತ ಹೇಳಿ ದೂರ ಹೋಗ್ತೀರಾ. ಹಾಗಾಗಿ ಆ ಮಕ್ಕಳಿಗೆ ತಂದೆ ತಾಯಿ ನಿಮ್ಮ ಪ್ರೀತಿನೂ ಸಿಗಲ್ಲ, ಅಜ್ಜಿ ತಾತನ ಪ್ರೀತಿನೂ ಸಿಗಲ್ಲ. ನೀವಿಲ್ಲ ಅಂದರೆ ಅಟ್ಲೀಸ್ಟ್ ಅಜ್ಜಿ ತಾತ ಖಾಲಿ ಇರ್ತಾರೆ, ಅಂದರೆ ಫುಲ್ ಅವ್ರಿಗೆ ಬೇರೆ ಕೆಲಸ ಇರಲ್ಲ, ಅಡುಗೆ ಕೆಲಸ ಬಿಟ್ಟರೆ ನಿಮ್ಮ ಥರ ಪ್ರೆಷರ್ ಏನಿರುತ್ತೆ ನಿಮ್ಮ ಅತ್ತೆ ಮಾವಂಗೆ? ಆ ಮಗುನ ಕರೀತಾರೆ, ಕೂಡಿಸ್ಕೊಳ್ತಾರೆ, ಕೇಳ್ತಾರೆ, ನಿಂಗೇನು ಬೇಕು ಕಂದ ಹೇಳು. ಅದ್ರ ಮನಸ್ಸಲ್ಲಿ ಏನಿರುತ್ತೆಲ್ಲ ಹೇಳ್ಕೊಳಕ್ಕೊಬ್ಬರಾದರೂ ಇರ್ತಾರಾ? ಅದಕ್ಕೂ ಅವಕಾಶ ಕೊಡಲ್ಲ ನೀವು. ಆಗೆಲ್ಲ ತುಂಬಿದ ಕುಟುಂಬ ಇರ್ತಿತ್ತು ರೀ. ತಾಯಿ ಕೆಲಸ ಇದ್ದರೂ ಕೂಡ ಆ ತಂದೆ ಅಪ್ಪ ಅಮ್ಮನ ಹತ್ರ ಆದರೂ ಹೇಳ್ಕೊಳ್ಳೋದು, ಅಜ್ಜಿ ನಾನು ಹೀಗೆ ಮಾಡಿಬಿಟ್ಟೆ, ಈ ಥರ ಆಟ ಆಡಿದೆ ಎಲ್ಲ ಹೇಳ್ಕೊಳ್ಳೋದು ಅಜ್ಜಿ ತಾತನ ಹತ್ರ. ತಾಯಿನೂ ಕೇರ್ ಮಾಡೋಳು, ಮನೇಲೇ ಇರ್ತಿದ್ಲಲ್ಲ, ನೋಡ್ಕೊಳ್ತಿದ್ಲು. ಈಗ ಅದೇನಿಲ್ಲ, ಮೇಡ್ನಿಡ್ತೀರ, ನೋಡ್ಕೊತೀರ, ತಿನ್ನಿಸು ಅಂತ ಹೇಳ್ತೀರ, ಅವಳಿಗೇನೆ ಹೇಳ್ತೀರ, ಇಲ್ಲ ಕ್ರೀಚ್ಗೆ ಹಾಕ್ಬಿಡ್ತೀರ ಮಕ್ಕಳನ್ನು. ಅವ್ರು ಸರಿಗೆ ತಿನ್ನಿಸ್ತಾರೋ ಇಲ್ಲೋ ಗೊತ್ತಿಲ್ಲ. ಪ್ರೀತಿ ಅಂತೂ ಅವ್ರು ಹೇಗೆ ಅವ್ರು ಯಾಕೆ ಕೊಡ್ತಾರೆ? ಕೊಡಲ್ಲ. ತಾಯಿ ಪ್ರೀತಿ ಯಾರೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಸಮಸ್ಯೆ ಬರಬಾರ್ದು ಅಂದರೆ ನೀವು ಸರಿಯಾದ ಒಂದು ಪ್ರೀತಿ ಕೊಡಿ ಮಕ್ಕಳಿಗೆ. ನಿಮಗೆ ಸಾಲ ಇದೆಯಾ? ಗಂಡ ಹೆಂಡತಿ ಇಬ್ಬರೂ ದುಡಿಬೇಕಾ? ಅಟ್ಲೀಸ್ಟ್ ನಿಮ್ಮ ಅತ್ತೆ ಮಾವನ್ನಾದರೂ ಮನೇಲಿ ಇಟ್ಕೊಳ್ಳಿ. ಅಜ್ಜಿ ತಾತನ ಪುಣ್ ಅಜ್ಜಿ ತಾತನ ಪ್ರೀತಿ ಆದರೂ ಮಕ್ಳಿಗೆ ಸಿಗತ್ತೆ, ಅದಾದರೂ ಮಾಡಿರಿ ನೀವು. ಇನ್ನು ವೀಕೆಂಡ್ಸಲ್ಲಿ ನಾವು ಮಾಲಿಗೆ ಕರ್ಕೊಂಡು ಹೋಗ್ತೀವಿ, ಮೂವೀಸ್ ಕರ್ಕೊಂಡು ಹೋಗ್ತೀನಿ ಅಂತೀರ. ಕೆಲವ್ರು ಹೇಳ್ತಾರೆ ತಾಯಿ, ಸರಿ ಕರ್ಕೊಂಡು ಹೋಗ್ತೀರಲ್ಲ, ಆಗ ನೀವು ಮೊಬೈಲ್ ಅವಾಯ್ಡ್ ಮಾಡ್ತೀರಾ? ಇಲ್ಲ, ಮೊಬೈಲಲ್ಲಿ ಮಾತಾಡ್ತಾ ಕರ್ಕೊಂಡು ಹೋಗ್ತೀರ ಮಕ್ಕಳನ್ನು ಮಾಲ್ಗೆ, ಸಿನ್ಮಾಗೆ ಕರ್ಕೊಂಡು ಹೋದರೂ ಅದೇ ಹಾಡು. ಅದ್ರ ಮನಸ್ಸಲ್ಲಿ ಏನಿದೆ, ಅದ್ರ ಭಾವನೆಗಳು ಏನು, ನನ್ನ ಹತ್ರ ಏನು ಹೇಳ್ಕೊಳ್ಬೇಕಂತಿದೆ, ಯಾವುದನ್ನು ಕೇಳಲ್ಲ. ಅದೇನಾದರೂ ಹೇಳಕ್ಕೆ ಬಂದರೆ, ಇರು ಕಂದ, ನಾನು ಫೋನಲ್ಲಿ ಮಾತಾಡ್ತಾ ಇದ್ದೀನಿ. ಯಾವಾಗಲೂ ಫೋನಲ್ಲೇ ಇರ್ತೀರಾ, ಮಕ್ಳದ್ದು ಏನು ಕೇಳ್ತೀರಾ ನೀವು?
ಹೀಗಿದ್ದಾಗ ಯಾರ ಹತ್ರ ಹೇಳ್ಕೊಳ್ಬೇಕ್ರಿ? ನಮ್ಮ ಮನಸ್ಸಿನ ಭಾವನೆಗಳನ್ನ ನಮ್ಮ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ತೀವಿ, ಇಲ್ಲ ನಮ್ಮ ಗಂಡನ ಹತ್ರ ಹೇಳ್ಕೊಳ್ತೀವಿ, ನಮ್ಮ ತಂದೆ ತಾಯಿ ಹತ್ರ ಆದರೂ ಹೇಳ್ಕೊಳ್ತೀವಿ. ಅದೇ ಆ ಮಗು, ಅರಿಯದ ಮಗು ರೀ, ಹೇಗೆ ಹಾಕಬೇಕು ನಮ್ಮ ಮನಸ್ಸಿನ ಭಾವನೆನ, ನಂಗೇನು ಅನಿಸ್ತಿದೆ, ಯಾರ ಹತ್ರ ಹೇಳ್ಕೊಳ್ಬೇಕು ಅನ್ನೋದು ಏನಾದರೂ ಗೊತ್ತಿದೆಯೇನ್ರಿ ಆ ಮಕ್ಳುಗಳಿಗೆ? ಗೊತ್ತಿರಲ್ಲ, ತಾಯಿ ಕೇಳಲ್ಲ, ಆ ಮನಸ್ಸಲ್ಲೇ ಇಟ್ಕೊಂಡಿರತ್ತೆ. ಆ ಥರ ಇಟ್ಕೊಂಡು ಇಟ್ಕೊಂಡೇ ರೀ ಈ ಒಂದು ಸಮಸ್ಯೆ ಬರ್ತಾ ಇರೋದು ಆಟಿಸಮ್ ಅನ್ನೋದು. ಅದೊಂದೇ ಕಾರಣ ಅಲ್ಲ, ಇನ್ನೊಂದು ಕಾರಣವೂ ಇದೆ. ಏನು ಅಂತಂದರೆ, ನೀವು ನಿಮ್ಮ ಕೆಲಸಕ್ಕೆ ಯಾವ ತೊಂದರೆ ಆಗಬಾರ್ದು ಅಂಥೇಳಿ ಮೊಬೈಲ್ ಕೊಟ್ಟು ಕೂಡಿಸ್ಬಿಡ್ತೀರಾ ಮಕ್ಕಳನ್ನ. ನೀವು ಹಾಗೆ ಇದ್ದೀರಾ, ಸ್ಕೂಲಲ್ಲಿ ಟೀಚರ್ಸು ಹಾಗೆ ಇದ್ದಾರೆ. ಏನಾದರೂ ಡೌಟ್ ಕೇಳಿದ್ರೆ ಗೂಗಲಲ್ಲಿ ಸರ್ಚ್ ಮಾಡು, ಗೂಗಲಲ್ಲಿ ಸರ್ಚ್ ಮಾಡು. ನೀವು ನಿಮ್ಮ ಕೆಲಸ ಆಗಬೇಕು, ಬೊಂಬೆ ನೋಡ್ತೀಯ, ಕಾರ್ಟೂನ್ ನೋಡ್ತೀಯ, ಏನು ನೋಡ್ತೀಯೋ ನೋಡು, ನೀವು ಮೊಬೈಲ್ ಕೊಟ್ಟು ಕೂಡಿಸ್ತೀರ. ಅಲ್ಲಿ ನೋಡಿದ್ರೆ ಡಾಕ್ಟರ್ಸ್ಗಳು ಮೊಬೈಲ್ ಕೊಡಬೇಡಿ ಕೊಡಬೇಡಿ ಅಂತ ದಿನಕ್ಕೊಂದೊಂದು ವೀಡಿಯೋಗಳು ಕಳಿಸ್ತಾರೆ. ಕಣ್ಣಿನ ಸಮಸ್ಯೆ ಬರ್ತಿದೆ, ಬೇರೆ ಬೇರೆ ಥರ ಬ್ರೈನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ತಿದೆ ಮಕ್ಳುಗಳಿಗೆ, ಯಾಕೆ ಮೊಬೈಲಿಂದ ಅಂತಾರೆ. ಆದರೆ ನೀವು ಅದು ಅರ್ಥ ಆಗಲ್ವ ನಿಮಗೆ? ಹೇಳಿದ್ದು ಸ್ವಲ್ಪ ದಿವಸ ನೀವು ಕೊಡಲ್ಲ. ಟೀಚರ್ಸ್ ಹೇಳಿದ್ಮೇಲೆ ಅಯ್ಯೋ ಏನು ಮಾಡೋಕ್ಕಾಗತ್ತೆ, ಹೈಫೈ ಸ್ಕೂಲ್ ಅದು, ಟೀಚರ್ಸೇ ಹೇಳಿದ್ದಾರೆ ಗೂಗಲ್ ಸರ್ಚ್ ಮಾಡು ಅಂಥೇಳಿ, ಹಾಗಾಗಿ ಕೊಡಲೇಬೇಕಲ್ಲ, ಕೊಡ್ತೀರಾ? ಸರಿ, ಅದು ಓದೋದ್ರ ಜೊತೆಗೆ ಗೂಗಲಲ್ಲಿ ಅದೇನೋ ಸರ್ಚ್ ಮಾಡುತ್ತೆ ಓದುತ್ತೆ ಅಂತಲೇ ಇಟ್ಕೊಳ್ಳೋಣ. ಅದ್ರ ಜೊತೆ ಬೇರೆ ಬೇರೆದು ಏನೇನೋ ನೋಡಿದ್ರೆ ಏನು ಮಾಡ್ತೀರಾ? ಮಗು ಏನು ನೋಡ್ತಿದೆ ನೀವು ಯಾವತ್ತಾದರೂ ನೋಡಿದ್ದೀರಾ? ಪರೀಕ್ಷೆ ಮಾಡಿದ್ದೀರಾ ನೀವು? ಮಾಡಲ್ಲ. ಬೇರೆ ಬೇರೆ ಥರದ್ದು ನೋಡಬಹುದು. ಅಂದರೆ ನಾನು ಬೇರೆ ಥರ ಮಾತಾಡ್ತಿಲ್ಲ, ಬೊಂಬೆಗಳೇ ನೋಡ್ತಾರೆ, ಇನ್ನೇನೋ ನೋಡ್ತಾರೆ, ಬೇರೆ ಬೇರೆ ಥರ ಸೀನ್ಸು ನೋಡ್ಬೋದು. ಸೀನ್ಸ್ ಅಂದರೆ I mean ಈಗ ತಂದೆ ತಾಯಿ ಪ್ರೀತಿ ಕೊಡೋ ಅಂಥ ಸೀನ್ ಏನಾದರೂ ನೋಡಿದ್ರು ಅಂತ ಇಟ್ಕೊಳ್ಳಿ, ಮಕ್ಕಳನ್ನ ನೋಡ್ಕೊಳ್ಳೋದು. ಇದೆಲ್ಲ ನೋಡಿದಾಗ ನಮ್ಮಮ್ಮ ಹಾಗಿಲ್ಲವೇ ಅಂತ ಭಾವನೆ ಬಂದರೆ ಏನ್ರಿ ಮಾಡ್ತೀರಾ? ಆ ಥರದ್ದೆಲ್ಲ ನೋಡಿದ್ರೆ ಎಷ್ಟು ಪ್ರಭಾವ ಬೀರುತ್ತೆ ಗೊತ್ತಾ? ನನಗೆ ಈ ಥರ ತಾಯಿ ಇಲ್ಲವೇ, ನಮ್ಮಮ್ಮ ಬರೀ ಮೊಬೈಲು ಅಂತಾಳೆ, ಇಲ್ಲ ಲ್ಯಾಪ್ಟಾಪ್ ಮುಂದೆ ಕೂತಿರ್ತಾಳೆ ಅಂತ ಅದ್ರ ಮನಸ್ಸಲ್ಲಿ ಬಂದರೆ ನೀವೇನು ಕೊಟ್ಟರು ವ್ಯರ್ಥ ರೀ. ಹಾಗಾಗಿ ಮಗುನ ನೋಡ್ಕೊಳ್ರಿ ಫಸ್ಟು, ಮಕ್ಕಳನ್ನ ಕೇರ್ ಮಾಡಿ. ಆ ಸಮ ಆಟಿಸಮ್ ಅನ್ನೋ ಸಮಸ್ಯೆ ಬರಬಾರ್ದು ಅಂದರೆ ತಂದೆ ಕೊಡೋಕ್ಕಾಗಲ್ಲ, ಯಾಕಂದರೆ ತಂದೆ ದುಡಿಬೇಕಲ್ವ. ಅಟ್ಲೀಸ್ಟ್ ನೀವಾದರೂ ಸ್ವಲ್ಪ ವರ್ಷ ಬ್ರೇಕ್ ಕೊಡ್ರಿ, ಕೆಲ್ಸಕ್ಕೆ ಹೋಗೋದನ್ನು ಬಿಡಿ, ಮಗು ಬಗ್ಗೆ ಕೇರ್ ಮಾಡಿ, ಅದನ್ನಷ್ಟೇ ಚೆನ್ನಾಗಿ ನೋಡ್ಕೋಬೇಕು ಅಂಥೇಳಿ ಅದಕ್ಕೆ ಅಂತಲೇ ಟೈಮ್ ಕೊಟ್ಬಿಡ್ರಿ, ಫುಲ್ ಟೈಮ್ ಅದಕ್ಕೆ ಅಂತಲೇ ಕೊಡಿ. ಅದಕ್ಕೊಂದು ಏಳು ವರ್ಷ ಆಗೋ ತನಕ, ಅಟ್ಲೀಸ್ಟ್ ಒಂದು ಆರು ವರ್ಷದವರೆಗೂ ಆದರೂ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಆಮೇಲೆ ಹೇಳ್ರಿ ನೀವೇ ನಿಮ್ಮ ಮಕ್ಕಳಿಗೆ, ಕಂದ, ನಿನಗೋಸ್ಕರ ದುಡಿಬೇಕು ಅನ್ಕೋತಾ ಇದ್ದೀನಿ, ಅರ್ಥ ಮಾಡಿಸಿ ಆಮೇಲೆ ಹೋಗಿ. ಇಲ್ಲಾಂದರೆ ನಿಮ್ಮ ಅತ್ತೆ ಮಾವನ್ನಾದರೂ ಮನೇಲಿ ಇಟ್ಕೊಳ್ಳಿ, ಅವರಾದರೂ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ. ತಿನ್ನಿಸ್ಬೇಕಾದ್ರೆ ಮೊಬೈಲ್ ಕೊಡಲ್ಲ, ಕತೆಗಳು ಹೇಳ್ತಾರೆ. ಅವ್ರ ಕತೆ ಹೇಳೋ ಅಭ್ಯಾಸ ಇರುತ್ತೆ. ಒಳ್ಳೊಳ್ಳೆ ಕತೆಗಳು, ರಾಮಾಯಣ, ಮಹಾಭಾರತ, ಭಾಗವತ, ಇಂಥ ಒಳ್ಳೊಳ್ಳೆ ಕತೆಗಳು ಹೇಳಿ ಊಟ ಮಾಡಿಸ್ತಾರೆ. ಅದು ನಮ್ಮ ಹಿಂದೂ ಸಂಪ್ರದಾಯ ಅನ್ನೋದು ಏನು ಅನ್ನೋದು ಅರ್ಥ ಆಗುತ್ತೆ, ನಮ್ಮ ದೇವರುಗಳೇನು ಅನ್ನೋದು ಅರ್ಥ ಮಾಡ್ಕೊಳ್ತಾರೆ ಮಕ್ಳುಗಳು. ಅವಾಗ ಮೊಬೈಲ್ ಅವಾಯ್ಡ್ ಮಾಡಿದಾಗೂ ಆಗತ್ತೆ, ಮಕ್ಕಳಿಗೆ ಅವ್ರ ಭಾವನೆಗಳನ್ನ ಹೊರಗಾಕಕ್ಕೆ ಅವಕಾಶನೂ ಸಿಗತ್ತೆ. ಅದನ್ನು ಮಾಡಿ. ದಯವಿಟ್ಟು ನಿಮ್ಮ ಮಕ್ಕಳನ್ನು ನೀವೇ ಆರೋಗ್ಯವಾಗಿಡಬೇಕು. ಮೊಬೈಲಿಂದನೂ ದೂರ ಇಡಿ, ಮತ್ತು ನಿಮ್ಮ ಪ್ರೀತಿಗೆ ವಂಚಿತರನ್ನಾಗಿ ಮಾಡಬೇಡಿ ಮಕ್ಕಳನ್ನು. ಇಷ್ಟು ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.